ನಮಸ್ತೆ, ನಾನು ಈ ದಿನ ಮೂಲ ನಕ್ಷತ್ರ ಧನುರಾಶಿ ಬಗ್ಗೆ ಹೇಳುತ್ತೇನೆ. ಇ ಯೋ ಬ ಬಿ ಈ ಅಕ್ಷರಗಳು ಮೂಲ ನಕ್ಷತ್ರ. ಇದು ರಾಕ್ಷಸಗಣ, ನಾಯಿ ಯೋನಿ, ಚಿಗರ ವೈರಿ, ಆದಿನಾಡಿ, ಚಂಚಲ ಸ್ವಭಾವದವರು, ಧರ್ಮಶಾಸ್ತ್ರ ಪಂಡಿತರು, ಪುಣ್ಯ ಕಾರ್ಯ ಮಾಡುವವರು, ಪರೋಪಕಾರ ಗುಣ ಇವರಲ್ಲಿ ಇರುತ್ತದೆ. ಧನಧಾನ್ಯ ಸಮೃದ್ಧ ಜೀವನ ನಡೆಸುತ್ತಾರೆ. ಒಂದನೇ ಚರಣ ಅಧಿಪತಿ ಕುಜ ಇರುವುದರಿಂದ ಇವರು ತಂದೆ ಪ್ರೇಮ ವಂಚಿತರಾಗುತ್ತಾರೆ, ಸರಳ ಹೃದಯಿಗಳು. ಎರಡನೇ ಪಾದ ಶುಕ್ರ, ರುಚಿ ರುಚಿಯಾದ ಊಟ ಮಾಡ್ತಾರೆ, ಇಷ್ಟಪಡ್ತಾರೆ, ಕರುಣೆ ದಯೆ ಉಳ್ಳವರು. ಮೂರನೇ ಚರಣ ಅಧಿಪತಿ ಬುಧ, ವಿದ್ಯೆ ವಿವೇಕವನ್ನು ಕೊಡ್ತಾನೆ, ಸಿರಿ ಸಂಪತ್ತು, ವರ್ಚಸ್ಸು, ರಾಜಕೀಯವಾಗಿ ಬೆಳೆಯಬಹುದು. ಇವರು ನಾಲ್ಕನೇ ಚರಣ ಅಧಿಪತಿ ಚಂದ್ರ ಇರೋದ್ರಿಂದ ಗುರು ಹಿರಿಯರ ಬಗ್ಗೆ ಪೂಜ್ಯ ಭಾವನೆ ಇವರಲ್ಲಿ ಇರುತ್ತದೆ, ಕೀರ್ತಿವಂತರು ಆಗಿರ್ತಾರೆ. ಇವರಿಗೆ ಕಂಟಕಗಳು ಬರ್ಬೋದು. ಎರಡನೇ ವರ್ಷದಲ್ಲಿ, ಮೂರನೇ ವರ್ಷ, ಐದನೇ ವರ್ಷ, ಏಳನೇ ವರ್ಷಗಳಲ್ಲಿ ಬಾಲಗ್ರಹ ಪೀಡೆ ಆಗಬಹುದು. ಕಫ ಸಂಬಂಧ, ಶೀತ ಸಂಬಂಧ ಸ್ವಲ್ಪ ರೋಗಗಳು ಬರಬಹುದು. ಒಂಬತ್ತನೇ ವರ್ಷ, 12, 15, 18 ವರ್ಷಗಳಲ್ಲಿ ನೀರಿಂದ ಬೀಳುವುದು, ನೀರಿಂದ ಅಪಾಯ, ಕಳ್ಳರಿಂದ ಅಪಾಯ ಆಗಬಹುದು. 36 ಅಥವಾ 60 ವರ್ಷ, 70 ಅಥವಾ 75ನೇ ವರ್ಷದಲ್ಲಿ ಜ್ವರ ಅಥವಾ ದುರ್ಘಟನೆಗಳು ನಡೆಯಬಹುದು. 84ರಿಂದ 94 ವರ್ಷ ಇವರಿಗೆ ಆಯಸ್ಸು ಇರುತ್ತದೆ. ಇವರು ಸ್ವಲ್ಪ ಸೂರ್ಯ ನಮಸ್ಕಾರ ಮಾಡೋದು, ಬೆಳಗ್ಗೆ ಎದ್ದು ನೀರನ್ನು ಅರ್ಘ್ಯ ಕೊಡುವುದು, ವಿಷ್ಣು ಸಹಸ್ರನಾಮ ಕೇಳುವುದು, ದುರ್ಗ ಜಪ ಮಾಡಿ, ಸುಬ್ರಹ್ಮಣ್ಯಕ್ಕೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ವರ್ಷಕ್ಕೊಮ್ಮೆ ಹೋಗಿ ಗಣಪತಿ ಆರಾಧನೆಯನ್ನು ಇವುಗಳನ್ನೆಲ್ಲ ಮಾಡುತ್ತಿದ್ದರೆ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತದೆ. ಕಪ್ಪು ಅಥವಾ ಹಸು, ಕಪ್ಪು ನಾಯಿ ಅಥವಾ ಪಾರಿವಾಳ ಇವುಗಳಿಗೆ ಆಹಾರ ಹಾಕಿ. ಕಪ್ಪು ಬಣ್ಣದ ಬಟ್ಟೆ ಮಾತ್ರ ಹಾಕಿಕೊಳ್ಳಬೇಡಿ. ಅಕ್ಕಿ, ಹುರುಳಿ, ಬೇಳೆ, ತೊಗರಿ, ಅವರೆ, ಗೋಧಿ ಇವುಗಳನ್ನೆಲ್ಲ ವಾರಕ್ಕೊಂದು ಸಲ ಕೆಂಪು ಬಟ್ಟೆಯ ಜೊತೆ ಭಾನುವಾರ ಸಂಡೇ ಯಾವ್ದಾದ್ರು ದೇವಸ್ಥಾನಕ್ಕೆ ದಾನ ಕೊಡಿ. ಇದರಿಂದ ಎಲ್ಲ ನಿಮಗೆ ಒಳ್ಳೆಯದಾಗುತ್ತದೆ.